ಬಂಧುಗಳೇ ನಮಸ್ಕಾರ. ನಾವು ಈ ಜಲೋಪಿನ್ ವಿಡಿಯೋನ ಮಾಡಿದ್ದಕ್ಕೆ ಒಂದು ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂತು. ಹಾಗಾಗಿ ನಾವು ಮತ್ತೆ ಕೃಷ್ಣೇಗೌಡರನ್ನ ಭೇಟಿಯಾಗುವಂತ ಅವ್ರ ತೋಟಕ್ಕೆ ಬಂದಿದ್ದೀವಿ. ಸೊ ನಮ್ಗೆ ಅವ್ರಿಗೂ ಕೂಡ ತುಂಬಾ ಕಾಲ್ಸ್ ಬರ್ತಾ ಇದೆ ಅಂತೆ. ಮೈಸೂರು ಆಗಿರ್ಬೋದು, ಹೊಸಪೇಟೆ ಆಗಿರ್ಬೋದು, ಆಮೇಲೆ ಬಿಜಾಪುರ, ಬಾಗಲಕೋಟೆ, ಹಾಸನ ಹಾಗೂ ಮೈಸೂರು, ಬೆಳಗಾವದಿಂದನೂ ಕೂಡ ಕಾಲ್ ಬರ್ತಾ ಇದೆ.
ಮೈಸೂರು.
ಹಾಗೂ ಇವ್ರದೇ ಆದಂತ ಊರು ಮಾಲೂರಿಂದನೂ ಕೂಡ ಕಾಲ್ ಬಂದಿದೆ. ಸೊ ಒಂದು ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ತುಂಬಾ ಹೃದಯದ ಧನ್ಯವಾದಗಳು. ಹಾಗೂ ಇನ್ನೂ ಹೆಚ್ಚಿನ ಇದರ ಮಾಹಿತಿಯನ್ನ ನಾವು ಮುಂದಿನ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀವಿ. ನೆಕ್ಸ್ಟ್ ಈಗ ಒಂದು ಮೀಟಿಂಗ್ ಮಾಡ್ತಾ ಇದಾರಂತೆ.
ನಮ್ಮ ಕಂಪ್ನಿ.
ಮೀಟಿಂಗ್ ಹತ್ರ ಹೋಗಿ ಕಂಪ್ನಿಯವ್ರ ಹತ್ರ ಮಾತಾಡ್ತಾ ಇದಾರೆ. ಈಗ ಮಾತಾಡ್ಕೊಂಡು ರೈತರಿಗೆ ಸ್ವಲ್ಪ ಈ ತರ ಎಲ್ಲ ರೇಟ್ ಜಾಸ್ತಿ ಆಗಿದೆ, ಉಪ್ಪಿನ ರೇಟ್ ಜಾಸ್ತಿ ಆಗಿದೆ, ಈ ತರ ಎಲ್ಲವರು ಜಾಸ್ತಿ ಆದಾಗ ಸೊ ಒಂದು 22 ರೂಪಾಯಿನ 25 ರೂಪಾಯಿ ಮಾಡಿ ಅಂತ ಒಂದೇನೋ ಮೀಟಿಂಗ್ ಮಾಡ್ತಾ ಇದಾರಂತೆ. ಅದೇನಾದ್ರೂ ಸಕ್ಸಸ್ ಆದ್ರೆ ನಿಮ್ಗೆ ಖಂಡಿತವಾಗಿಯೂ 22 ಅಲ್ಲದೆ 25 ರೂಪಾಯಿಗೂ ನಿಮ್ಗೆ ರೇಟ್ ಸಿಗುತ್ತೆ. ಹೌದು, ಹಾ ಹಾ ಸರ್, ಖಂಡಿತ ಬಂದಿದೆ. ಇಲ್ಲಿ ಮಾತಾಡ್ತಾರೆ ನೋಡಿ ಅವರು, ಇಲ್ಲೇ ಇದೀವಿ ನಾವೀಗ. ನೀವು ಇಷ್ಟ ಸಿಕ್ಕಾಪಟ್ಟೆ ಫೋನ್ಸ್ ಬರ್ತಾ ಇತ್ತಲ್ವಾ, ಸೊ ಅದಕ್ಕೆ ಮತ್ತೆ ಒಂದ್ಸರಿ ವಿಸಿಟ್ ಮಾಡಿ ಅವ್ರ ಹತ್ರ ಇನ್ನೂ ಸ್ವಲ್ಪ ಮಾಹಿತಿನ ಕಲಿಯಕೊಳ್ಳುವ ಯಾವ ತರ ಇರುತ್ತೆ ಅಂತ ಅನ್ಕೊಂಡು ಬಂದಿದೀವಿ. ಮಾತಾಡ್ತಾರೆ ನೋಡಿ ಕೃಷ್ಣೇಗೌಡರು.
ಹಲೋ, ಇಲ್ಲ ಇಲ್ಲ, ಇವರು ವಿಡಿಯೋ ಅವರು. ಹೌದೌದು, ಹಾಂ, ಕಂಪ್ನಿಯವ್ರದ್ದು ನಂಬರ್ ಕೊಡ್ತೀನಿ ಅಂತೇಳಿ ಹೇಳಿದ್ನಲ್ಲ, ನಾನು 10ನೇ ತಾರೀಕು ಮೇಲೆ ಇದು ಮಾಡಿಸ್ತೀನಿ ರೀ. ಯಾಕಂದರೆ ನಾನು ಮೀಟಿಂಗಲ್ಲಿ ಮಾಡಿಬಿಟ್ಟು ಈಗ ಫೋನ್ ತೆಗಿಯಲ್ಲ ಅವರು ಹೊಸಬ್ರದ್ದು. ನಾನು ನಿಮ್ಮ ಇದ್ರದ್ದು ನಾನು ಅಲ್ಲೆಲ್ಲ ನಂಬರ್ ಕೊಟ್ಟು ಈ ಥರ ಇದೆ ಅಂತೇಳಿ ನಾನು ಮಾತಾಡ್ತೀನಿ. ನಮ್ಮ ವಿಡಿಯೋ ಅವರು ಬರ್ತಾರೆ, ಮಾಡಿಸ್ಬಿಟ್ಟು ಬರ್ತಾರೆ ಅವರು. ಕಾರಲ್ಲಿ ಬಂದು ನೋಡ್ಬಿಟ್ಟೆ ಅವರೆಲ್ಲ ಇದು ಮಾಡೋದು.
ಪ್ರತಿಯೊಂದು ಮಾಹಿತಿನ ಕೂಡ ನಾವು ಮುಂದಿನ ವಿಡಿಯೋಗಳಲ್ಲಿ ಕೊಡ್ತಾ ಹೋಗ್ತೀವಿ. ಜಲೋಪಿನ್ ಕೃಷಿಯನ್ನ ಮಾಡ್ತೀನಿ ಅನ್ನೋದಾದ್ರೆ ನಿಮ್ಗೆ ನಿಜವಾಗ್ಲೂ ಸಪೋರ್ಟ್ ಕೂಡ ಇವರು ಮಾಡ್ತಾರೆ, ನಾವು ಮಾಡ್ತೀವಿ.
ಮಾಡಲಿ, ಸಪೋರ್ಟ್ ಮಾಡೋಣ, 4 ಜನಕ್ಕೆ ಅನುಕೂಲ ಮಾಡ್ಕೊಳ್ಳೋಣ.
ಹಾ ಹಾ ಹ್ಮ್
ನಮ್ಮಿಂದ 4 ಜನಕ್ಕೆ ಅನುಕೂಲ ಆಗ್ಬೇಕು. ನಾವು ಒಬ್ಬರೇ ಬೆಳೆದು ತಿನ್ಬೇಕಂತಲ್ಲ, ಈ ಕೃಷಿ 4 ಜನನೂ ತಿಂದ್ರೆ ಅಪ್ಪ ಒಬ್ರ ಕಡೆಯಿಂದ ಒಬ್ರ ಕಡೆಗೆ ಅನುಕೂಲ ಆಯ್ತು ಅನ್ನೋ ಒಂದು ಇದು ಬರ್ತದೆ.
ಹಾ ಹಾ ಹೌದೌದು. ಹಾ, ಅಷ್ಟೇ ಒಂದು ಅನುಕೂಲ ಆಗ್ಲಿ ಅನ್ನೋ ದೃಷ್ಟಿಯಿಂದ ಮುಂದಿನ ವಿಡಿಯೋಗಳನ್ನು ಕೂಡ ನಾವು
ಇದು ಕಷ್ಟನಪ್ಪ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೆಚ್ಚಲ್ಲ, ಮಾಡಬೇಕು.
ಹ್ಮ್ ಹೌದಾ.
ಕಷ್ಟ ಬಿದ್ದಷ್ಟು ನಮಗೆ ಪ್ರತಿಫಲ ಸಿಗ್ತದೆ.
ಒಟ್ನಲ್ಲಿ ನಾವೀಗ ಮುಂದಿನ ವಿಡಿಯೋದಲ್ಲಿ ಅಣ್ಣ ಏನೇನಿದೆ ಎಲ್ಲಾನು ಕೂಡ ಕಂಪ್ನಿ ಬಗ್ಗೆ ಡೀಟೇಲ್ಸ್ ಆಗಿರ್ಬೋದು, ಅಥವಾ ಇನ್ನೂ ನೀವೇನು ಡ್ರಿಪ್ ಮೂಲಕನೇ ಎಲ್ಲ ಇದನ್ನ ಕೊಡೋದಲ್ವಾ?
ಹೌದೌದು, ಡ್ರಿಪ್ ಮೂಲಕನವಾಗಿ ಗೊಬ್ಬರ ಉಪ್ಪು ಎಲ್ಲ ಅದರಲ್ಲೇ ಕೊಡ್ತೀವಿ.
ಹ್ಮ್
ಕೆಲವೊಂದು ಐಟಮು ಔಷಧಿನೂ ಕೆಳಗಡೆ ಗಿಡ ಏನಾದರೂ ಪ್ರಾಬ್ಲಮ್ ಆಯ್ತಂದ್ರೆ ಅದಕ್ಕೂ ಡ್ರಿಪ್ಪಲ್ಲೇ ಬಿಡ್ತೀವಿ.
ಹ್ಮ್ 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 ಹ್ಮ್
ಹಾಯಿಸೋ ನೀರಂತೂ ಇಲ್ಲ ಇದರಲ್ಲಿ.
ಹಾ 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 ಓಕೆ.
ಹಾಯಿಸಿದ್ರೆ ಒಂದ್ಸತಿ ತ್ಯಾವ ಆಗ್ತದೆ, ಒಂದ್ಸತಿ ಒಣಗ್ತದೆ.
ಹಾ ಹಿಡ್ಕೊಬೇಡ ಹಂಗೆ.
ಆ ಒಂದು ಇದಕ್ಕೆ ತೊಂದರೆ ಆಗ್ತದೆ.
ಹಾ ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಎಲ್ಲಾನು ಡ್ರಿಪ್ಪಲ್ಲಿ ನಾವು ಇದು ಮಾಡಬೇಕು.
ಹಾ ಹಾ
ಲಾಸ್ ಅಂತೂ ಆಗಲ್ಲ ರೈತನಿಗೆ, ಆದರೆ ಕಷ್ಟ ದುಡಿಬೇಕು.
ಹಾ ಹೌದೌದು.
ನಾವು ಮಾಡಿದಷ್ಟು ಪ್ರತಿಫಲ ಅದ್ರಲ್ಲಿ ಸಿಗುತ್ತೆ.
ಹ್ಮ್
ಏನಪ್ಪ ಮಾಮೂಲಿ ಮೆಣಸಿನ ಗಿಡ ಹಾಕ್ದಂಗೆ ಹಾಕ್ಬಿಟ್ಟು ರೋಗ ಬಂತು ಗಿಡ ಕಿತ್ತಾಕಣ ಅಂತ ಮಾಡಬಾರ್ದು.
ಹ್ಮ್ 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 ಬಂಧುಗಳೇ, ಹೀಗೆ ನೀವೇನಾದ್ರೂ ಮಾಡ್ತೀನಿ ಅಂದ್ರೆ ಒಂದು ಅತ್ಯುತ್ತಮ ಬೆಳೆ ಲಾಭ ಬರುತ್ತೆ. ಸೊ ಒಂದು ತುಂಬಾ ರೆಸ್ಪಾನ್ಸ್ ಮಾಡಿದ್ದಕ್ಕೆ ತಮ್ಗೆಲ್ಲರೂ ಕೂಡ ಧನ್ಯವಾದಗಳು. ನಮ್ಗೆ ಒಂದು ಅತ್ಯುತ್ತಮವಾದ ಮಾಹಿತಿನ ಕೊಟ್ಟಿದ್ದಕ್ಕೆ ಕೃಷ್ಣಗೌಡರಿಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಬೆಳೆಯೋದಕ್ಕೂ ಕೂಡ ಇವರೇ ಮೂಲ ಕಾರಣೀಭೂತರು. ಒಂದು ಸಣ್ಣದಾಗಿ ಪ್ರಾರಂಭ ಮಾಡಿರೋ ಒಂದು ಯೂಟ್ಯೂಬ್ ಚಾನಲ್ ಇವತ್ತು ಒಂದು ಮೈಸೂರಾಗಿರ್ಬೋದು, ಆಮೇಲೆ ಹಾಸನ, ಆಮೇಲೆ ತುಮಕೂರು, ಬೆಳಗಾವಿ, ಬಿಜಾಪುರ, ಬಾಗಲಕೋಟೆ ಎಲ್ಲಾ ಕಡೆನೂ ರೀಚ್ ಆಗಿದೆ.
ಎಲ್ಲಕ್ಕೂ ಹೋಗಿದೆ.
ಸೊ ಹಾಗಾಗಿ ನಮಗೂ ಒಂಥರ ಖುಷಿ, ಒಂದು ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇರೋದ್ರಿಂದ ಖುಷಿ. ಅದಕ್ಕೆ ನಾವು ಮತ್ತೆ ಕೃಷ್ಣೇಗೌಡರ ಹತ್ರ ಬಂದು ಮೀಟ್ ಆಗಿದ್ದೀವಿ. ಸರ್ ಈ ತರ ಫೋನ್ಸ್ ಗಳು ಬರ್ತಿದೆ ಅಂದಾಗ ಅವರು ಕೂಡ ಖುಷಿಯಾಗಿದ್ದಾರೆ. ಮಾಡ್ಲಿ, ನಮ್ಮಿಂದ ಒಂದು ಅನುಭವದ ಮಾತುಗಳು ಇನ್ನೊಬ್ಬರಿಗೆ ಅನುಕೂಲ ಆಗ್ಲಿ. ಅದು ಬೆಳೆನ ಬೆಳಿತೀರಾ ಅವ್ರು ದಯವಿಟ್ಟು ಧೈರ್ಯವಾಗಿ ಮತ್ತು ಜ್ಞಾನವನ್ನ ಅಳವಡಿಸ್ಕೊಂಡು ಈ ಕೃಷಿಯನ್ನ ಮಾಡಕ್ಕೆ ಪ್ರಯತ್ನ ಮಾಡಿ. ಇಲ್ಲವಾದರೆ ನಷ್ಟ ಅನುಭವಿಸಿದಾಗ ತುಂಬಾ ಒಂದು ಕಷ್ಟಕರ ಒಂದು ಸಂಗತಿಯನ್ನ ಅನುಭವಿಸ್ಬೇಕಾಗತ್ತೆ. ಆದ್ರೆ ಒಂದು ಮಾಹಿತಿನ ತುಂಬಾ ಅತ್ಯುತ್ತಮವಾಗಿ ಕೊಟ್ಟಿದ್ದಾರೆ ನಮ್ಗೆ ಈಗ ಆಲ್ರೆಡಿ. ಇನ್ನ ಹೆಚ್ಚಿನ ಮಾಹಿತಿಯನ್ನ ನಾವು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತಲುಪಿಸೋಕೆ ಪ್ರಯತ್ನ ಮಾಡ್ತೀವಿ.
ಹಲೋ,
ಬಂದ್ರೆ ಅವ್ರಿಗೆ ವಿಸಿಟ್ ಮಾಡಿದ್ರೆ ವಿಸಿಟ್ ಮಾಡ್ತೀನಿ ಅಂತ ಕೂಡ ಹೇಳೋರಲ್ವಾ?
ವಿಸಿಟ್ ಮಾಡಿಕೊಡ್ತೀನಿ. ಹಾಂ ಹಾಂ, ನಾಳೆ ಶನಿವಾರನೂ ಯಾರೋ ಬರ್ತೀನಿ ಅಂತ ಹೇಳಿದ್ರು ಮೈಸೂರಿಂದ.
ಹಾ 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 ಓಕೆ. ಹಾ ಹಾ
ವಿಸಿಟ್ ಮಾಡಿ ಇದು ಮಾಡೋಣ, ಬೆಳೀಲಿ ಅಲ್ವಾ?
ಬೆಳೀಲಿ. ಹಾ ಓಕೆ. ಸೊ ವಿಸಿಟ್ ಕೂಡ ಮಾಡೋದಾದ್ರೆ ಮಾಡ್ಬೋದು, ಆರಾಮಾಗಿ ಬನ್ನಿ, ಒಂದ್ ಒಳ್ಳೆ ಮಾಹಿತಿನ ಕೊಡ್ತಾರೆ.
ಹ್ಞೂ,
ನಾವು ಇದೀವಿ, ಇವರು ಇದ್ದಾರೆ. Thanks ಅಣ್ಣ.
thank you.
So ಬಂಧುಗಳೇ ನೋಡ್ಬೋದು, ಒಂದು ತುಂತುರು ಮಳೆ ಆಗ್ತಿದೆ. ಈ ಮಳೆಯ ವಾತಾವರಣದಲ್ಲಿ ಜಲೋಪಿನ್ ಕೃಷಿಯನ್ನ ತುಂಬಾ ಅಚ್ಚುಕಟ್ಟಾಗಿ ತುಂಬಾ ಚೆನ್ನಾಗಿ ಮಾಡಬಹುದು. ಇದರಲ್ಲಿ ಒಂದು ಅತ್ಯುತ್ತಮವಾದ ಇಳುವರಿ ಕೂಡ ಬರುತ್ತೆ. ಹಾಗೇನೆ ಇಲ್ಲಿ ನೋಡ್ಬೋದು ನಮ್ಮ ಏನ್ ತೋಟ ಇದೆಯಲ್ಲ. ಸೊ ಇನ್ನು ಹೆಚ್ಚಿನ ಮಾಹಿತಿಯನ್ನ ನಾವು ಕಂಪನಿಯ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿ ಆಗಿರ್ಬೋದು, ಫೀಲ್ಡ್ ಆಫೀಸರ್ಗಳ ಒಂದು ಹೆಚ್ಚಿನ ಮಾಹಿತಿ ಆಗಿರ್ಬೋದು, ಸೊ ಪ್ರತಿಯೊಂದನ್ನು ಕೂಡ ನಾವು ನಿಮಗೆ ಇಂಚುಂಚು ಮಾಹಿತಿಯನ್ನ ಕೊಡ್ತೀವಿ. ಯಾಕಂದ್ರೆ ರೈತರು ನಮ್ಮನ್ನ ನಂಬಿ ಏನಾದ್ರೂ ಜಲೋಪಿನ್ ಕೃಷಿಯನ್ನ ಮಾಡ್ತೀನಿ ಅಂದ್ರೆ ಅವ್ರಿಗೆ ಪ್ರತಿಯೊಂದು ಮಾಹಿತಿ ಕೂಡ ನಮ್ ಕೃಷ್ಣೇಗೌಡರು ಕೊಡ್ತಾರೆ, ನಾವು ಕೊಡ್ತೀವಿ. ಕಂಪನಿಯ ಬಗ್ಗೆ ಡೀಟೇಲ್ಸ್ ಆಗಿರ್ಬೋದು, ಅದರ ಲೊಕೇಶನ್ ಆಗಿರ್ಬೋದು, ಹೇಗೆ ಅದು ಅಗ್ರಿಮೆಂಟ್ ಆಗುತ್ತೆ, ಹೇಗೆ ಅವ್ರು ನಮ್ಗೆ ಪೈರ್ ಕೊಡ್ತಾರೆ, ಅದು ಇಂಡಿಯನ್ ಆಗುತ್ತೆ. ಸೊ ಎಲ್ಲವೂ ಕೂಡ ಒಂದು ಕನೆಕ್ಟಿವಿಟಿ ಇರುತ್ತೆ. ಕಂಪ್ನಿಯಿಂದ ಬೆಳೆ ಅಥವಾ ಒಂದು ಸಸಿ ಬಂದು ನಿಮ್ಗೆ ನಾಟಿ ಮಾಡಿ ರಿಟರ್ನ್ ಅದು ಲೋಡ್ ಆಗಿ ಅವ್ರಿಗೆ ಹೋಗೋವರೆಗೂ, ನಿಮ್ಮ ಅಕೌಂಟ್ಗೆ ದುಡ್ಡು ಜಮಾ ಆಗೋವರೆಗೂ ಅದೆಲ್ಲವೂ ಕೂಡ ಒಂದು ಸರಪಳಿಯ ತರ ಒಂದು ಚೈನ್ ಸಿಸ್ಟಮ್ ಇರುತ್ತೆ. ಸೊ ನಿಮ್ಗೆ ಎಲ್ಲಾದ್ರೂ ಕೂಡ ಅವರು ಏನ್ ಮಾಡ್ತಾರೆ, ಸಪೋರ್ಟಿವ್ ಆಗಿರ್ತಾರೆ ಅಂತ ಹೇಳ್ತಾ, ನೀವೇನೋ ಜೊಲೋಪಿನ್ ಕೃಷಿಯನ್ನ ಮಾಡ್ತೀನಿ ಅನ್ನೋದಾದ್ರೆ ಖಂಡಿತವಾಗೂ ಮಾಡಿ, ಒಂದು ಆದಾಯನ ಮಾಡಿ. ರೈತರು ಇಂಪ್ರೂವ್ಮೆಂಟ್ ಆದ್ರೆ ನಮ್ ದೇಶ ಇಂಪ್ರೂವ್ಮೆಂಟ್ ಆಗುತ್ತೆ. ಅದೇ ರೀತಿ ಪ್ರತಿಯೊಬ್ಬರು ಕೂಡ ಇಂಪ್ರೂವ್ಮೆಂಟ್ ಆಗ್ತಾರೆ ಅಂತ ಹೇಳ್ತಾ, ನಿಮ್ಮ ಸಪೋರ್ಟ್ ಹೀಗೆ ಇರ್ಲಿ. ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ವಿಡಿಯೋಗಳನ್ನು ಕೂಡ ನಾವು ಮಾಡ್ತೀವಿ. ನಮ್ ಜೊತೆ ಕೃಷ್ಣೇಗೌಡರು ಖಂಡಿತವಾಗ್ಲೂ ಇರ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.